ಯೋಗದ ಮೂಲ ನಿಮಗೆ ಗೊತ್ತಿದೆ, ಯೋಗದ ಇತಿಹಾಸ ನಿಮಗೆ ಗೊತ್ತಿದೆ, ಆದಿಯೋಗಿ ಯಾರು ಅಂತ ನಿಮಗೆ ತಿಳಿದಿದೆಯೇ? ಬನ್ನಿ ನಾವು ಅದನ್ನು ಇವತ್ತು ತಿಳ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಯೋಗ ಅನ್ನುವುದು ನಾಗರಿಕತೆಯ ಆರಂಭದಲ್ಲೇ ಪ್ರಾರಂಭವಾಗಿದೆ. ಹೇಗೆ? ಉದಾಹರಣೆಗೆ ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡುವ ಜನರು ಮತ್ತು ಪರ್ವತ ಪ್ರದೇಶದಲ್ಲಿ ವಾಸ ಮಾಡುವ ಋಷಿಗಳು, ಮುನಿಗಳು ಮತ್ತು ಸಾಮಾನ್ಯ ಜನರು. ಈ ಅರಣ್ಯ ಮತ್ತು ಪರ್ವತ ಪ್ರದೇಶಗಳಲ್ಲಿ ಅನೇಕ ರೀತಿಯ ಹವಾಮಾನ ವೈಪರೀತ್ಯ ಇರುತ್ತೆ. ಉದಾಹರಣೆ ಬಿಸಿಲು, ಮಳೆ, ಶೀತ, ಗಾಳಿ, ಈ ಥರ ಅನೇಕ ರೀತಿಯ ಹವಾಮಾನ ವೈಪರೀತ್ಯದಿಂದ ತಮ್ಮ ಶರೀರವನ್ನು ರಕ್ಷಿಸಿಕೊಳ್ಳಲು ಅವರು ಅನೇಕ ರೀತಿಯ ಉಪಾಯವನ್ನು ಕಂಡುಕೊಂಡರು. ಅದರಲ್ಲಿ ಯೋಗವೂ ಕೂಡ ಒಂದು. ನಾವು ಒಂದು ಉದಾಹರಣೆ ತಗೊಳ್ಳೋದಾದರೆ ಅಧೋಮುಖ ಶ್ವಾನಾಸನವನ್ನು ತಗೊಳ್ತೀವಿ. ಅಧೋಮುಖ ಶ್ವಾನಾಸನ ಅಂದ್ರೇನು? ಶ್ವಾನ ಅಂದರೆ ನಾಯಿ, ಅದನ್ನು ಸಹಜವಾಗಿ ಎಲ್ಲರಿಗೂ ಅಂತಾರೆ. ಅದು ಏನು ಮಾಡುತ್ತೆ? ಬೆಳಗ್ಗೆ ಎದ್ದ ತಕ್ಷಣ ತನ್ನ ಮುಂದಿನ ಕಾಲನ್ನು ಹಿಂದಕ್ಕೆ ಚಾಚುತ್ತೆ. ಹಿಂದಕ್ಕೆ ಚಾಚಿ ಹಿಂದಿನ ಕಾಲನ್ನ ಒಳಗೆ ತಗೊಳುತ್ತೆ, ತಲೆಯನ್ನು ಕೆಳಗಡೆ ಹಾಕುತ್ತೆ. ಇದಕ್ಕೆ ಅಧೋಮುಖ ಶ್ವಾನಾಸನ ಅಂತ ಹೇಳ್ತೀವಿ. ಅದೇ ರೀತಿ ಅಧೋಮುಖ ಶ್ವಾನಾಸನ ಅಂತಂದರೆ ಊರ್ಧ್ವಮುಖ ಶ್ವಾನಾಸನ ಮಾಡ್ತಾರೆ. ಅದು ಹೇಗೆ? ಮುಂದಿನ ಕಾಲನ್ನ ಒಳಗೆ ತಗೊಳುತ್ತೆ, ಹಿಂದಿನ ಕಾಲನ್ನ ಹಿಂದಕ್ಕೆ ಚಾಚಿ ತಲೆಯನ್ನು ಮೇಲೆತ್ತುತ್ತೆ. ಅಂದರೆ ಎರಡೂ ಕಾಲಿಗೆ ವ್ಯಾಯಾಮ ಮಾಡುತ್ತೆ, ಬೆನ್ನಿಗೆ, ಕುತ್ತಿಗೆ ಮತ್ತು ದೃಷ್ಟಿ. ತಲೆ ಎತ್ತಿ ಮೇಲೆ ನೋಡಿದ್ರೆ ದೃಷ್ಟಿ. ಅಂದರೆ ಅದು ಏನು ಮಾಡುತ್ತೆ? ಅಥವಾ ತನ್ನ ಎರಡೂ ಕಾಲಿಗೆ ವ್ಯಾಯಾಮ ಮಾಡುತ್ತೆ ಮತ್ತು ಬೆನ್ನನ್ನು ಎಳೆಯುತ್ತೆ, ಅಂದರೆ ಸ್ಟ್ರೆಚ್ ಮಾಡುತ್ತೆ. ಈ ರೀತಿ ಕಾಲುಗಳನ್ನು ಎಳೆದು ಬೆನ್ನನ್ನು ಎಳೆದು ತನ್ನ ಶರೀರವನ್ನು ಸಡಲ ಮಾಡಿಕೊಳ್ಳುತ್ತೆ. ಇದನ್ನು ಗಮನಿಸಿದ ಮನುಷ್ಯ ಅದನ್ನು ಕೂಡ ತಾನು ಪ್ರಯತ್ನ ಮಾಡ್ದ. ಇದಕ್ಕೆ ಅಧೋಮುಖ ಶ್ವಾನಾಸನ ಮತ್ತು ಊರ್ಧ್ವಮುಖ ಶ್ವಾನಾಸನ ಅಂತ ಹೆಸರು ಕೊಟ್ಟ. ಹಾಗೆ ಅರ್ಧಮತ್ಸ್ಯೇಂದ್ರಾಸನ. ಮತ್ಸ್ಯ ಅಂದ್ರೇನು? ಮತ್ಸ್ಯ ಅಂದರೆ ಮೀನು. ಅರ್ಧ ಮತ್ಸ್ಯ ಅಂದರೆ ಮೀನಿನ ಒಂದು ಚಲನೆಯನ್ನು ಅಥವಾ ಅದರ ರೀತಿ, ಅದರ ಕ್ರಮ, ಅದರ ಕ್ರಿಯೆ ಏನು ಮಾಡ್ತಾರೆ ಅದನ್ನು ಗಮನಿಸಿ ಅದಕ್ಕೆ ಒಂದು ಹೆಸರು ಕೊಟ್ಟ. ಅದರಿಂದ ತಾನು ಹೇಗೆ ಶರೀರವನ್ನು ಕಾಪಾಡಿಕೊಳ್ಬೋದು ಅನ್ನೋ ಉಪಾಯವನ್ನು ಕೂಡ ಅವನು ಕಂಡುಕೊಳ್ತ ಮತ್ತು ಅದಕ್ಕೆ ಅರ್ಧಮತ್ಸ್ಯೇಂದ್ರಾಸನ ಅಂತ ಹೆಸರನ್ನು ಕೂಡ ಕೊಟ್ಟ. ಹೀಗೆ ಅನೇಕ ಋಷಿಗಳು, ಅನೇಕ ಜನರು ಕೂಡ ಯೋಗಕ್ಕೆ ತಮ್ಮ ಅನೇಕ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ನಿಜವಾಗಲೂ ಕೃತಜ್ಞರಾಗಿರಬೇಕು. ಹೀಗೆ ಸಾಮಾನ್ಯ ಜನರಿಂದ ಮತ್ತು ಋಷಿಗಳಿಂದ, ಮುನಿಗಳಿಂದ ಯೋಗ ನಾಗರಿಕತೆಯ ಆರಂಭದಲ್ಲೇ ಅಥವಾ ಅದಕ್ಕೂ ಪೂರ್ವದಿಂದ ಅದು ಹರಿತ ಬಂದಿದೆ. ಹೇಗೆ? ಹಾಗಾದರೆ ಈ ನಾಗರಿಕತೆಯ ಆರಂಭದಲ್ಲಿ ಯೋಗ ಇತ್ತು, ಅದು ಹಿಂದೆ ಇರಲಿಲ್ವಾ? ಇತ್ತು, ಖಂಡಿತ. ಹೇಗೆ? ಯೋಗಕ್ಕೆ ಆದಿಗುರು ಯಾರು? ಈಶ್ವರ ಅಥವಾ ಶಿವ. ಆ ಜ್ಞಾನ ಆತನಲ್ಲೇ ಇತ್ತು. ಆತ ಏನು ಮಾಡ್ದ? ನಾಗರಿಕತೆಯ ಆರಂಭದಲ್ಲೇ ಅದನ್ನು ನಿಧಾನವಾಗಿ ಜನರಿಗೆ ತಲುಪಿಸೋ ಉಪಾಯವನ್ನು ಮಾಡಿದ. ಹೇಗೆ? ಋಷಿಮುಗಳ ಮೂಲಕ. ಸಪ್ತ ಋಷಿಗಳನ್ನು ನಾವು ಕೇಳಿದ್ದೀವಿ. ಸಪ್ತ ಋಷಿಗಳಿಗೆ ಆ ಜ್ಞಾನವನ್ನು ಅವನು ಅದನ್ನು ಹರಿಸ್ದ.
GPS signal lost.
ಸಪ್ತ ಋಷಿಗಳಿಗೆ ಆ ಜ್ಞಾನವನ್ನು ಕೊಟ್ಟ. ಹಿಮಾಲಯದ ತಪ್ಪಲಿನಲ್ಲಿ, ಹಿಮಾಲಯ ತಪ್ಪಲ್ಲಿ ಕಾಂತಿ ಸರೋವರ ಎಂಬ ಸರೋವರ ತಟದಲ್ಲಿ ಅದನ್ನು ಅವರಿಗೆ ಕೊಟ್ಟ.
ಅವರೇನು ಮಾಡಿದ್ರು, ಜಗತ್ತಿನ ವಿವಿಧ ಭಾಗಗಳಿಗೆ ಹೋಗಿ ಅದನ್ನು ಪ್ರಸರಣ ಮಾಡೋಕ್ಕೆ ಶುರು ಮಾಡಿದ್ರು. ಭಾರತದಲ್ಲಿ ಅಗಸ್ತ್ಯ ಮಹಾಮುನಿಗಳು ಅದನ್ನು ಪ್ರಚಾರಕ್ಕೆ ತಂದರು. ಹಾಗಾಗಿ ಅಗಸ್ತ್ಯ ಮುನಿಗಳು ಭಾರತದ ಯೋಗ ಗುರುಗಳಲ್ಲಿ ಅಥವಾ ಪ್ರಚಲಿತ ತಂತ್ರ ಗುರುಗಳಲ್ಲಿ ಒಬ್ಬರಾಗ್ತಾರೆ, ಮಹನೀಯರಲ್ಲಿ ಒಬ್ಬರು. ಆನಂತರ ಕಾಲದಲ್ಲಿ ಆ ಯೋಗವು ಅಥವಾ ಆಸನಗಳು ಅನೇಕ ರೀತಿಯ ಪರಿವರ್ತನೆ ಹೊಂದಿತ್ತು. ಏಕೆಂದರೆ ಅರಣ್ಯ ಪರ್ವತ ಪ್ರದೇಶಗಳಿಗೆ ಹೋಲಿಸಿದ ಹವಾಮಾನ ಸ್ಥಿತಿ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯತ್ಯಾಸವಾಗಿರುತ್ತೆ. ಇಲ್ಲಿಗೆ ತಕ್ಕಂತೆ ಅದು ಅನೇಕ ರೀತಿಯ ಮಾರ್ಪಾಟನ್ನು ಹೊಂದಿತ್ತು. ಆ ಮಾರ್ಪಾಟನ್ನು ಇಂದಿಗೆ ನಾವು ಅನೇಕ ರೀತಿಯ ಮಾರ್ಪಾಟನ್ನು ಹೊಂದಿದ ಮತ್ತು ಸರಳವಾಗಿ ಸುಲಭವಾಗಿ ಮಾಡುವ ಆಸನಗಳ ಹತ್ತಿರಕ್ಕೆ ಬಂದಿದ್ದೇವೆ. ಅದನ್ನು ಅಭ್ಯಾಸ ಕೂಡ ಮಾಡ್ತಾ ಇದ್ದೀವಿ ನಾವು. ಹಾಗೆ ಅಭ್ಯಾಸ ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಈ ಅಗಸ್ತ್ಯ ಮಹಾಮುನಿಗಳನ್ನು ತಂದ ಯೋಗವನ್ನು ಮುಂದೆ ಕಾಲಾಂತರದಲ್ಲಿ ಪತಂಜಲಿಯ ಎಂಬ ಮಹಾಮುನಿ ಏನು ಮಾಡ್ತಾರೆ, ಸೂತ್ರಗಳನ್ನು ರಚನೆ ಮಾಡ್ತಾರೆ. ಸೂತ್ರಗಳನ್ನು ರಚನೆ ಮಾಡಿ 194 ಸೂತ್ರಗಳನ್ನು ರಚನೆ ಮಾಡಿ ಅದಕ್ಕೆ ಪತಂಜಲಿ ಯೋಗ ಸೂತ್ರ ಎಂಬ ಹೆಸರನ್ನು ಕೊಡ್ತಾರೆ. ಮುಂದೆ ಮುಂದೆ ಆ ಪತಂಜಲಿ ಯೋಗ ಸೂತ್ರನ ನಾವು ಅಭ್ಯಾಸ ಮಾಡೋಣ. ಮತ್ತು ಯೋಗಗಳಲ್ಲಿ ಎಷ್ಟು ವಿಧ, ಆ ಯೋಗಗಳು ಯಾವುವು, ಮತ್ತು ಅವುಗಳಿಂದ ನಾವು ಹೇಗೆ ಪ್ರಯೋಜನ ಪಡೆಯಬಹುದು ಮತ್ತು ಹೇಗೆ ಅಭ್ಯಾಸ ಮಾಡ್ಬೋದು, ಇವುಗಳನ್ನು ನಾವು ಮುಂದೆ ಮುಂದೆ ತಿಳ್ಕೊತಾ ಹೋಗೋಣ. ನಾನು ಪ್ರಭಾಕರ್ ಶರ್ಮಾ, Yoga Mayaskara ಯುವ ಚಾನಲ್ನಿಂದ. ಚಾನಲ್ನ ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.